ಸಂವಿಧಾನದ ಬಗ್ಗೆ ನಮಗಿರುವಂತಹ ಅರಿವಿನ ಬಗ್ಗೆ ಸರ್ಕಾರಗಳು ನಿರಂತರವಾಗಿ ಜಾಗೃತಿಯನ್ನು ಮೂಡಿಸುವರಲ್ಲಿ ನಿರತವಾಗಿರುವಂತಹ ಈ ಒಂದು ಕಾರ್ಯಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಈ ಒಂದು ಪಂಚಾಯಿತಿಯ ಅಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡೋದಕ್ಕೆ ನಾವು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಏನು ಎಪ್ಪತ್ತೈದನೇ ವರ್ಷದ ಈ ಒಂದು ಈ ಒಂದು ಗಣತಂತ್ರ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಇವತ್ತು ನಾವೆಲ್ಲರೂ ಬಂದು ಸೇರಿದ್ದೀರಿ. ಗಣತಂತ್ರ ಮತ್ತು ಸಂವಿಧಾನ, ದಯವಿಟ್ಟು ವಿದ್ಯಾರ್ಥಿಗಳು ಮಾತಾಡಬಾರ್ದು. ನೀವು ಬಂದಿರೋ ವಿಷಯ ಗಂಭೀರವಾಗಿದೆ. ಇವತ್ತು ನಾವು ಸಂವಿಧಾನ ಸಂವಿಧಾನದ ಫಲಾನುಭವಿಗಳಾಗಿ ಇವತ್ತು ನಮ್ಮನ್ನೇ ನಾವು ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಇವತ್ತು ನಾವು ಮಾತಾಡಿದ್ರೆ ಸಂವಿಧಾನದ ಬಗ್ಗೆ ನಮಗೆ ಜಾಗೃತಿ ಇಲ್ಲ ಎಂಬುದಾಗಿ ಅರ್ಥ. ಇವತ್ತು ಭಾರತದ ಸಮಾಜ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಗಳು ಯಾವ ರೀತಿಯಾದಂತಹ ಅಧೋಪತನಕ್ಕೆ ಹೋಗ್ತಾ ಇದೆ ಎಂಬುದಾಗಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳುವಂತಹ ಒಂದು ಸಂದರ್ಭ. ಸಂವಿಧಾನ ಪೂರ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ದೇಶಕ್ಕೆ ಸಂವಿಧಾನ ಕೊಡೋದಕ್ಕಿಂತ ಮುಂಚಿತವಾಗಿ ಈ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಗಳು ಯಾವ ರೀತಿಯಾಗಿತ್ತು, ಸಾಮಾಜಿಕ ವ್ಯವಸ್ಥೆ ಯಾವ ರೀತಿಯಾಗಿತ್ತು, ರಾಜಕೀಯ ವ್ಯವಸ್ಥೆಗಳು ಯಾವ ರೀತಿಯಾಗಿತ್ತು ಎಂಬುದಾಗಿ ನಾವು ಕಾಣ್ಬೋದಾದ್ರೆ, ರಾಜಕೀಯ ವ್ಯವಸ್ಥೆಗಳು ನಾವು ಚತುರ್ವರ್ಣ ಪದ್ಧತಿಗಳನ್ನು ನಾವು ಕಾಣ್ಬೋದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅತಿ ಶೂದ್ರ ಎಂಬ ಪದ್ಧತಿಗಳನ್ನ ಈ ದೇಶದಲ್ಲಿ ತುಂಬಿ ತುಳುಕ್ತಾ ಇತ್ತು. ಬ್ರಾಹ್ಮಣರು ವೈದಿ ಬ್ರಾಹ್ಮಣರು ಈ ಒಂದು ಸಮಾಜದಲ್ಲಿ ಪೂಜೆ, ಪುರಸ್ಕಾರ, ಶಿಕ್ಷಣವನ್ನ ಪಡಿಬೇಕಾಗಿತ್ತು. ಶೂದ್ರರು ಯಾವುದೇ ರೀತಿಯಂತ ಶಿಕ್ಷಣವನ್ನ ಪಡೆಯೋದಿಕ್ಕೆ ಅವಕಾಶ ಇರಲಿಲ್ಲ. ವೈಶ್ಯರು ವ್ಯಾಪಾರ ಮತ್ತು ವಹಿವಾಟುಗಳನ್ನ ನಡೆಸಬೇಕಾಗಿತ್ತು. ಮತ್ತು ಈ ಒಂದು ಸಮಾಜದಲ್ಲಿ ಯಾವುದೇ ರೀತಿಯಂತ ಸ್ಥಾನಮಾನಗಳನ್ನ ಶೂದ್ರರಾಗಿರ್ಬೋದು, ಅತಿ ಶೂದ್ರರಾಗಿರ್ಬೋದು ಪಡ್ಕೊಳ್ಳುವಂತೆ ಇರ್ತಾ ಇರಲಿಲ್ಲ. ಮತ್ತು ಕ್ಷತ್ರಿಯರು ಕ್ಷತ್ರಿಯರು ರಾಜ್ಯಾಡಳಿತವನ್ನು ನಡೆಸಬೇಕಾಗಿತ್ತು ಮತ್ತು ಈ ಒಂದು ಸಮಾಜದಲ್ಲಿ ಯುದ್ಧಗಳನ್ನು ಮಾಡುವಂತ ಒಂದು ವ್ಯವಸ್ಥೆ ಈ ಒಂದು ಸಮಾಜದಲ್ಲಿ ಇತ್ತು. ಮತ್ತು ಈ ಒಂದು ಶೂದ್ರರು ಕಠಿಣಾತಿ ಕಠಿಣದ ಕೆಲಸಗಳನ್ನ ಈ ಒಂದು ಸಮಾಜದಲ್ಲಿ ನಾವು ಕಾಣಬಹುದು. ಒಕ್ಕಲತನ ಮಾಡುವಂತ ಒಕ್ಕಲಿಗ ಸಮಾಜದವರು ಬರೀ ಹೊಲವನ್ನು ಉಂಡ್ಕೊಂಡು ಜೀವನ ಮಾಡಬೇಕಾಗಿತ್ತು. ಕುರುಬ ಸಮಾಜದವರು ಬರೀ ಕುರಿಗಳನ್ನ ಕಾಯ್ಕೊಂಡು ಅವರ ಜೀವನ ನಡೆಸ್ಕೊಬೇಕಾಗಿತ್ತು. ವಿವಿಧ ರೀತಿಯಂತ ಸಮಾಜಗಳು ಅವರದೇ ಆದಂತ ವೃತ್ತಿಗಳನ್ನ ಮಾಡಿಕೊಂಡು ಈ ಒಂದು ಸಮಾಜದಲ್ಲಿ ಒಂದು ಶ್ರೇಣೀಕೃತ ಸಮಾಜ ನಿರ್ಮಾಣವಾಗಿತ್ತು. ಈ ಒಂದು ವ್ಯವಸ್ಥೆಗಳನ್ನ ಭಾರತ ದೇಶದಲ್ಲಿ ರಾಜ್ಯಾಡಳಿತ ಇರಲಿಲ್ಲ, ರಾಜರು ಆಡಳಿತವನ್ನ ಮಾಡ್ತಾ ಇದ್ರು. ರಾಜರು ಹೇಳಿದಂತ ಶಾಸನಗಳ ಮೂಲಕ, ರಾಜರು ಹೇಳಿದಂತ ನೀತಿಗಳ ಮೂಲಕ, ರಾಜರು ಹೇಳುವಂತ ಪ್ರತಿಯೊಂದು ಆದೇಶಗಳ ಮೂಲಕ ಇಲ್ಲಿ ಮನ್ನಣೆ ಇರ್ತಾ ಇತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ಸಾಮಾಜಿಕ ಮತ್ತು ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಗಳಿಗೆ ಒಂದು ಭದ್ರ ಬುನಾದಿಯನ್ನ ಈ ಒಂದು ಭಾರತ, ನಾವು ಭಾರತದ ಸಂವಿಧಾನವನ್ನ ಓದೋದಕ್ಕಿಂತ ಮುಂಚೆ ಭಾರತದ ಇತಿಹಾಸವನ್ನ ನಾವು ತಿಳ್ಕೊಬೇಕು. ಭಾರತದ ಇತಿಹಾಸವನ್ನ ನಾವು ತಿಳಿದಿರ ಭಾರತದ ಸಂವಿಧಾನವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿನ ಶ್ರೇಣೀಕೃತ ಸಮಾಜಗಳು, ಇಲ್ಲಿನ ಭಾರತದಲ್ಲಿರುವಂತಹ ಶೋಷಣೆಗಳು, ಇಲ್ಲಿನ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿಯಾಗಿತ್ತಂದ್ರೆ ಇಲ್ಲಿನ ಮಹಿಳೆಯರು ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳನ್ನ ಹೊಂದಿರ್ತಾ ಇರಲಿಲ್ಲ. ಮಹಿಳೆಯರು ಯಾವುದೇ ರೀತಿಯಂತ ಹಕ್ಕುಗಳನ್ನ, ಯಾವುದೇ ರೀತಿಯಾದಂತ ಘನತೆಯ ಘನತೆಯ ಗೌರವ ಬದುಕನ್ನ ಬದುಕೋದಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ಒಂದು ಸಮಾಜದಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳು ಸಹ ಇರಲಿಲ್ಲ ಸಾಮಾಜಿಕ ವ್ಯವಸ್ಥೆಯಲ್ಲಿ. ಮತ್ತು ಚತುರ್ವರ್ಣ ಪದ್ಧತಿಯಲ್ಲಿ ಅತಿ ಶೂದ್ರರು ಈ ಒಂದು ಸಮಾಜದಲ್ಲಿ, ಶೂದ್ರರು ಅಂದ್ರೆ ಈಗಿನ ದಲಿತರಾಗಿರ್ಬೋದು, ಈ ಹಿಂದುಳಿದ ವರ್ಗದವರಾಗಿರ್ಬೋದು ಮತ್ತು ಎಸ್ ಸಿ ಎಸ್ ಟಿಗಳಾಗಿರ್ಬೋದು, ಈ ಒಂದು ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳನ್ನ, ಯಾವುದೇ ರೀತಿಯಾದಂತಹ ವ್ಯಕ್ತಿತ್ವ ಗೌರವಗೊಳ್ಳುವಂತ ಯಾವುದೇ ರೀತಿಯಂತ ಅಧಿಕಾರವನ್ನ ಅನುಭವಿಸೋದಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ವ್ಯವಸ್ಥೆಗಳನ್ನ ಬಾಬಾ ಸಾಹೇಬರು ಈ ಒಂದು ಸಂವಿಧಾನದ ಮೂಲಕ ನಮಗೆ ಬಾಬಾ ಸಾಹೇಬರು ಈ ಒಂದು ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಈ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಾದಂತ ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡಬೇಕೆಂಬುದಾಗಿರುವಂತಹ ಉದ್ದೇಶದಿಂದ ಬಾಬಾ ಸಾಹೇಬರು ಇವತ್ತು ನಮಗೆ ಸಂವಿಧಾನವನ್ನ ನಮಗೆ ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರು ಎಲ್ಲಾ ರೀತಿಯಾದಂತಹ ಸ್ಥಾನಮಾನಗಳನ್ನ ಇವತ್ತು ಪಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬರು ನೀಡಿದಂತ ಒಂದು ಸಂವಿಧಾನದ ಮೂಲಕ ಇವತ್ತು ರಾಷ್ಟ್ರಪತಿಯಾಗಿದ್ದಾರೆ ಮತ್ತು ಅನೇಕ ರೀತಿಯಂತ ಸಾಧನೆಗಳನ್ನ ಇವತ್ತು ಮಾಡಿದ್ದಾರೆ. ಅಂದ್ರೆ ಮಹಿಳೆಯರು ಮುಕ್ತವಾಗಿ ಒಂದು ಸಮಾಜದಲ್ಲಿ ಅವರಿಗೆ ಸ್ವಾತಂತ್ರ್ಯವಾಗಿ ಸಮಾಜದಲ್ಲಿ ಒಂದು ಘನತೆಯಿಂದ ಮತ್ತು ಗೌರವದಿಂದ ಇವತ್ತು ಅವರ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ಕಾರಣ ಬಾಬಾ ಸಾಹೇಬರು ನೀಡಿದಂತ ಒಂದು ಸಂವಿಧಾನದ ಮೂಲಕ ಎಂಬುದಾಗಿ ನಾವು ಕಾಣಬಹುದಾಗಿದೆ. ಪ್ರಿಯ ಬಂಧುಗಳೇ, ಇವತ್ತು ಒಂದು ಸಾಮಾಜಿಕ ವ್ಯವಸ್ಥೆ ಮತ್ತು ರಾಜಕೀಯ ವ್ಯವಸ್ಥೆ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ದಲಿತರು ಮತ್ತು ಹಿಂದುಳಿದ ವರ್ಗದವರು ಮತ್ತು ಯಾರು schedule caste, schedule tribals and O B C, minorities ಎಲ್ಲ ಒಂದು ಜನಾಂಗದವರು ಇವತ್ತು ಮೀಸಲಾತಿ ಎಂಬ ಮಾನದಂಡದ ಮೂಲಕ ಈ ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರೋದಕ್ಕೆ ಒಂದು ಅವಕಾಶವನ್ನ ಬಾಬಾ ಸಾಹೇಬರು ನೀಡಿದಂತ ಸಂವಿಧಾನದ ಮೂಲಕ ಇವತ್ತು ಸಾಧ್ಯವಾಗ್ತಾ ಇದೆ. ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಶಾಸನ ಮಂಡಳಿಯಲ್ಲಿ ಶಾಸನ ಸದಸ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದ ಮೂಲಕ ಎಂಬುದಾಗಿ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಮತ್ತು ಸಾಮಾಜಿಕವಾಗಿ ಯಾವ ರೀತಿಯಾಗಿ ಈ ಒಂದು ಸಂವಿಧಾನ ನಮಗೆ ಅವಕಾಶ ಮಾಡಿಕೊಡ್ತು ಅಂದ್ರೆ, ಈ ಒಂದು ಸಮಾಜದಲ್ಲಿ ಶೋಷಣೆ ಮತ್ತು ದೌರ್ಜನ್ಯ, ಈ ಒಂದು ಸಮಾಜದಲ್ಲಿ ಅಸ್ಪೃಶ್ಯತೆ ಮತ್ತು ಲಿಂಗಭೇದ, ಸಮಾಜದಲ್ಲಿರುವಂತಹ ಅಸಮಾನತೆಗಳನ್ನ ತುಂಬಿ ತುಳುಕುವಂತ ಈ ಒಂದು ಹಿಂದೂ ಸಮಾಜದಲ್ಲಿ ಈ ಒಂದು ದಲಿತರು, ಈ ಒಂದು ಹಿಂದುಳಿದ ವರ್ಗದವರು, ಈ ಒಂದು ಮಹಿಳೆಯರು ಇವತ್ತು ಒಂದು ಮುಖ್ಯವಾಹಿನಿಗೆ ಬರೋದಕ್ಕೆ, ಸಾಮಾಜಿಕವಾಗಿ ಮುಖ್ಯವಾಹಿನಿಗೆ ಬರೋದಕ್ಕೆ ಸಾಧ್ಯ ಎಂಬುದಾಗಿ ಯಾವುದ್ರ ಮೂಲಕ ಅಂದ್ರೆ ಬಾಬಾ ಸಾಹೇಬರು ನೀಡಿದಂತ ಒಂದು ಸಂವಿಧಾನದ ಮೂಲಕ ಎಂಬುದಾಗಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಮತ್ತು ಆರ್ಥಿಕವಾಗಿ ನಾವು ಮೊದಲು ವೈಶ್ಯರು ಈ ಒಂದು ವ್ಯಾಪಾರ ವ್ಯವಹಾರ ಚಟುವಟಿಕೆಗಳನ್ನ ಅವ್ರು ಮಾತ್ರ ನಡೆಸಬೇಕಾಗಿತ್ತು. ಈಗ ಎಲ್ಲ ಈ ದೇಶದ ಯಾವುದೇ ಪ್ರದೇಶದಲ್ಲಿ ಓಡಾಟ ಮಾಡ್ಬೋದು, ಯಾವುದೇ ರೀತಿಯಾದಂತ ವೃತ್ತಿಯನ್ನ ಮಾಡ್ಬೋದು, ಯಾವುದೇ ರೀತಿಯಾದಂತ ವ್ಯವಹಾರಗಳನ್ನ ಮಾಡ್ಬೋದು, ಯಾವುದೇ ರೀತಿಯಾದಂತ ಚಟುವಟಿಕೆಗಳನ್ನ ನಡೆಸ್ಬೋದು. ಮುಕ್ತವಾಗಿ ಅವ್ರಿಗೆ ಬೇಕಾಗಿರುವಂತ ವೃತ್ತಿಯನ್ನ, ಅವರಿಗೆ ಬೇಕಾಗಿರುವಂತ ಚಟುವಟಿಕೆಗಳನ್ನ ಮಾಡೋದಕ್ಕೆ ಈ ಒಂದು ಸಂವಿಧಾನವು ಈ ಒಂದು ಸಮಾಜದಲ್ಲಿ ಆರ್ಥಿಕವಾದಂತ ಒಂದು ಸಬಲೀಕರಣ ನೀಡುವುದರ ಮೂಲಕ ಬಾಬಾ ಸಾಹೇಬರು ನಮಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಇವತ್ತು ಪ್ರಸ್ತಾವನೆ ಇದೆ. ಈ ಒಂದು ಸಂವಿಧಾನ ನಿಂತಿರುವುದೇ ಮೂರು ಅಂಶಗಳ ಮೇಲೆ. ಯಾವುದಪ್ಪ ಅಂದ್ರೆ ಆ ಮೂರು ಅಂಶಗಳು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ಈ ಸ್ವಾತಂತ್ರ್ಯ ಮತ್ತು ಸಮಾನತೆ ಮತ್ತು ಭ್ರಾತೃತ್ವ ಈ ಒಂದು ಸಮಾಜದಲ್ಲಿ ಈ ಮೂರು ಇಲ್ಲದೆ ಹೋದ್ರೆ ಈ ಒಂದು ಸಂವಿಧಾನ ವ್ಯರ್ಥ ಎಂಬುದಾಗಿ ಬಾಬಾ ಸಾಹೇಬರು ಹೇಳ್ತಾರೆ. ಈ ಒಂದು ಸ್ವಾತಂತ್ರ್ಯದ ಮೂಲಕ ನಾವು ಸಮಾನತೆಯನ್ನ ಪಡ್ಕೊಂಡು ಮತ್ತು ಭ್ರಾತೃತ್ವದ ಮೂಲಕ ಸೋದರತೆಯನ್ನ ಪಡ್ಕೊಂಡು ಈ ಒಂದು ಸಂವಿಧಾನವನ್ನ ಯಶಸ್ವಿ ಮಾಡುವುದರ ಮೂಲಕ ಈ ದೇಶದ ಪ್ರಜೆಗಳು ನಾವು ನಡಿಬೇಕಾಗ್ತೈತೆ. ಮತ್ತು ಈ ಒಂದು ಬಾಬಾ ಸಾಹೇಬರು ಈ ಒಂದು ನಮ್ಮ ನಮಗೆ ನ್ಯಾಯವನ್ನು ಒದಗಿಸಿದ್ದಾರೆ. ಈ ಒಂದು ಸಂವಿಧಾನದಲ್ಲಿ ಪ್ರಸ್ತಾವನೆಯಲ್ಲಿ ನಾವು ನೋಡ್ಬೋದು ಯಾವ ರೀತಿಯಾದಂತ ನ್ಯಾಯವನ್ನು ಒದಗಿಸಿದ್ದಾರೆ ಅಂದ್ರೆ ರಾಜಕೀಯ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ನ್ಯಾಯ ಎಂಬ ಮೂರು ಅಂಶಗಳನ್ನು ಇಟ್ಕೊಂಡು ಬಾಬಾ ಸಾಹೇಬರು ನ್ಯಾಯವನ್ನು ಒದಗಿಸಿದ್ದಾರೆ. ಈ ಒಂದು ಪ್ರಸ್ತಾವನೆ ಏನಾಗಿದೆ, ಈ ಒಂದು ಸಂವಿಧಾನದ ಆತ್ಮ ಆಗಿದೆ. ಈ ಒಂದು ಸಂವಿಧಾನದ ಜಾತಕ ಸಹ ಈ ಒಂದು ಪ್ರಸ್ತಾವನೆ ಆಗಿದೆ. ಇವತ್ತು ಬಾಬಾ ಸಾಹೇಬರ ಋಣವನ್ನ ಉಂಡಂತ ನಾವು ಬಾಬಾ ಸಾಹೇಬರನ್ನ ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿಲ್ಲ. ಬರೀ ನಾವು ಬಾಬಾ ಸಾಹೇಬರನ್ನ ಆರಾಧಿಸ್ತೇವೆ ಅಷ್ಟೇ, ಆದ್ರೆ ಬಾಬಾ ಸಾಹೇಬರನ್ನ ಆರಾಧಿಸುವುದು ಬಾಬಾ ಸಾಹೇಬರಿಗೆ ಇಷ್ಟ ಇಲ್ಲ. ಬಾಬಾ ಸಾಹೇಬರನ್ನ ನಾವು ಅನುಸರಿಸಬೇಕು. ಅನುಸರಿಸುವುದರ ಮೂಲಕ ಬಾಬಾ ಸಾಹೇಬರನ್ನ ಮರುಓದಬೇಕು. ಬಾಬಾ ಸಾಹೇಬರು ಹೇಳ್ತಾರೆ, ನನ್ನನ್ನು ಎಲ್ಲಿ ಹುಡುಕ್ರಿ ಅಂತ ಒಬ್ರು ಹೇಳ್ತಾರೆ, ನಾನು ಬರೆದಿರುವಂತ ಪುಸ್ತಕಗಳಲ್ಲಿ ನನ್ನನ್ನು ಹುಡುಕಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ಸಮಾಜ ಬಾಬಾ ಸಾಹೇಬರನ್ನ ಏಪ್ರಿಲ್ ಹದಿನಾಲ್ಕು ಮತ್ತು ಸಂವಿಧಾನ ದಿನಾಚರಣೆ ದಿನ ಬರೀ ಆರಾಧನೆ ಮಾಡಿ, ಬರೀ ಬಾಬಾ ಸಾಹೇಬರನ್ನ ನಾವು ಪೂಜಿಸಿ ಬಾಬಾ ಸಾಹೇಬರನ್ನ ಮರ್ತಿದ್ದೇವೆ. ಇವತ್ತು ಬಾಬಾ ಸಾಹೇಬರು ನಮ್ಮ ನಿಮ್ಮ ಶೋಷಿತ ವರ್ಗಗಳಿಗೆ ಎಷ್ಟು ಅವಕಾಶಗಳನ್ನ ಕೊಟ್ಟಿದ್ದಾರೆ, ಎಷ್ಟು ಈ ಒಂದು ಸಮಾಜಕ್ಕೆ ಸುಧಾರಣೆಗಳನ್ನ ಕೊಟ್ಟಿದ್ದಾರೆ, ನಮ್ಮನ್ನೇ ನಾವು ಪರೀಕ್ಷಿಸಬೇಕು, ಬಾಬಾ ಸಾಹೇಬರನ್ನ ಅನುಸರಿಸಬೇಕು. ಬಾಬಾ ಸಾಹೇಬರನ್ನ ಅನುಸರಿಸಿ ಬಾಬಾ ಸಾಹೇಬರನ್ನ ಮರುಓದಿನ ಮೂಲಕ ಈ ಒಂದು ಸಮಾಜದಲ್ಲಿ ಪ್ರಬುದ್ಧ ಭಾರತವನ್ನ ಕಟ್ಟೋಣ ಒಂದು ಮತ್ತು ನಮ್ಮ ಸಾಮಾಜಿಕ ಮತ್ತು ರಾಜಕೀಯ ಆರ್ಥಿಕ ಶಕ್ತಿಗಳನ್ನ ಬುಡಮೇಲು ಸಮೇತ ಅವರನ್ನ ಈ ಒಂದು ಸಾಮಾಜಿಕ ಮತ್ತು ರಾಜಕೀಯ ಆರ್ಥಿಕ ಒಂದು ವಿರೋಧಿಗಳು ಯಾರಿದ್ದಾರೋ ಅವರಿಗೆ ನಾವು ನಾವು ವಿರೋಧವನ್ನ ವ್ಯಕ್ತಪಡಿಸಿ ಈ ಒಂದು ನ್ಯಾಯವನ್ನ ಪಡೆಯೋದಕ್ಕೆ ಈ ಒಂದು ಈ ಒಂದು ಸಮಾಜದ ಶೋಷಿತ ವರ್ಗಗಳು ನಾವೆಲ್ಲರೂ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡೋದ್ರ ಮೂಲಕ ಈ ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಗಳಾಗಿ ಬಾಬಾ ಸಾಹೇಬರನ್ನ ಅನುಸರಣೆ ಮಾಡೋದ್ರ ಮೂಲಕ ಈ ಸಮಾಜವನ್ನ ನಿರ್ಮಾಣ ಮಾಡೋಣ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.